ನಾನು ಮಧುಮಾಂಸವನ್ನು ತಿಂದು ಆ ವೇಷ ಮಾಡುವುದಿಲ್ಲ. ಆ ದಿವಸ ಗೊತ್ತು, ಆಕಸ್ಮಿಕವಾಗಿ ಪ್ರಸಂಗ ಬಂದದ್ದಿದ್ದರೆ ಮಾಡುವುದಿಲ್ಲ, ಆ ವೇಷ ನಾನು ಮಾಡಲಿಕ್ಕೆ ಮನಸ್ಸು ಒಪ್ಪುವುದಿಲ್ಲ.
ಕರುಣದಿ ಪೊರೆಯೆಂಬನು ಬ್ರಹ್ಮಲಿಂಗ ಕರುಣದಿ ಪೊರೆಯೆಂಬನು.
ಆದರೆ ಇದು ದೇವರ ಅನುಗ್ರಹ ಮತ್ತು ದೇವರೇ ನನ್ನನ್ನು ಕಟ್ಟಿ ಹಾಕಿಕೊಂಡದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಿಡಲಿಕ್ಕೆ ಬೇರೆ ಹೋಗಲಿಕ್ಕೆ ನನಗೆ ಮನಸ್ಸೇ ಬರಲಿಲ್ಲ, ಮನಸ್ಸೇ ಬರಲಿಲ್ಲ ಬೇರೆ ಮೇಳಕ್ಕೆ ಹೋಗಬೇಕು. ಕಲಾವಿದ ಯುವ ಪೀಳಿಗೆಯ ಕಲಾವಿದರಿಗೆ ಹೇಳಲಿಕ್ಕೆ ತಲೆಬಿಸಿ ಆಗ್ತದೆ ಮಾರ್ರೆ, ಭಾಳ ಬೇಸರ ಆಗ್ತದೆ. ಅವ ನಾನು ಆಗ ಹೇಳಿದ್ನಲ್ಲ, ಏಳುವರೆ ಒಳಗೆ ಊಟ ಮಾಡಿಕೊಂಡು ಗೆಜ್ಜೆ ಕಟ್ಕೊಂಡು ಚೌಕಿಯಲ್ಲಿ ಕೂತ್ಕೊಳ್ಬೇಕು.
ಇಂಥ ಒಂದು ತಿರುಗಾಟದಲ್ಲಿ, ಯಕ್ಷಗಾನ ತಿರುಗಾಟದಲ್ಲಿ ನಿಮ್ಗೆ ಇಷ್ಟವಾದಂಥ ವೇಷಗಳು ಯಾವ್ಯಾವುದು ಸರ್?
ವೇಷಗಳು ವೇಷಗಳು ಮತ್ತು ನನಗೆ ಕಲಾವಿದರಾಗಿ ಆತ್ಮೀಯರು, ನಾನು ಮೆಚ್ಚುವ ಕಲಾವು ಕಲಾವಿದರಿದ್ದಾರೆ.
ಹೌದು, ಹೇಳಿ ಸರ್, ಅದನ್ನು ಹೇಳ್ಬೋದು, ಹೇಳಿ.
ನನ್ನ ವೇಷ ದೊಡ್ಡ ವೇಷಧಾರಿ ಅಲ್ಲ ನಾನು, ದೊಡ್ಡ ಕಲಾವಿದನೇನಲ್ಲ. ಆದರೆ ಕೊಟ್ಟ ಪಾತ್ರವನ್ನು ನನ್ನ ಮನಸ್ಸಿಗೆ ಸಂತೃಪ್ತಿ ಆಗುವಷ್ಟು, ಬೇರೆಯವರಿಗೆ ಎಷ್ಟು ಸಂತೃಪ್ತಿಯಾಗಿದೆ ಎನ್ನುವುದು ಪ್ರಾಮುಖ್ಯ ಅಲ್ಲ. ಅದು ಸಂತೃಪ್ತಿಗೊಳಿಸಲಿಕ್ಕೆ ಆಗುವುದೂ ಇಲ್ಲ. ಸಂತೃಪ್ತಿಗೊಳಿಸ್ತೇವೆ ಅಂತಾದರೆ ನಾವು ಭಿತ್ತಿಪತ್ರದಲ್ಲಿ ಎಲ್ಲ ದಿಕ್ಕಲ್ಲಿ ಇರ್ತಿದ್ದೆವು, ಅಂಥ ಕಲಾವಿದನಲ್ಲ ನಾನು. ಆದರೆ ಕೆಲವೊಂದು ವೇಷಗಳು ನನಗೆ ಇಷ್ಟವಾದದ್ದು ತುಂಬ ಹೇಳ್ಬೋದು. ಮೊದಲು ನಾರದ ನಾರದ ನನ್ನದು ಮಾರಣಕಟ್ಟೆ ಮೇಳದಲ್ಲಿ ನನ್ನನ್ನು ನಾರದ ಶೆಟ್ರಿ ಅಂತ ಕರೆಯೋರು ಇದ್ದಾರೆ.
ಹಾಂ
ಯಾವ ಪ್ರಸಂಗ ಬಂದರೂ ಮೊದಲು ನಾರದ ಇತ್ತು, ಈಗ ಅದು ಹೋಯಿತು, ಒಂದೆರಡು ವರ್ಷದಿಂದ ಇಲ್ಲ ಈಗ. ಮೊದಲು ನಾರದ, ಯಾವ ಪ್ರಸಂಗ ಬಂದರೂ ನಾರದ ನಂದು.
ಹಾಂ
ಮತ್ತು ಹೌದು, ನಾವು ಆರಾಧಿಸುವಂಥ ಬ್ರಹ್ಮಲಿಂಗೇಶ್ವರ ಆ ಪಾತ್ರ ನಾನು ಮಾಡ್ತಾ ಇದ್ದೇನೆ.
ಓ, ಬ್ರಹ್ಮಲಿಂಗೇಶ್ವರನ ವೇಷವನ್ನು ನೀವು ಮಾಡ್ತಿದ್ದೀರಿ
ಅದು ಆ ಒಂದು ಮೇಳದಲ್ಲಿ ನಾನು ಮಾಡ್ತಾ ಇದ್ದೇನೆ. ಅದು ನನಗೆ ಭಾರಿ ಸಂತೃಪ್ತಿ.
ಸರ್. ಆ ವೇಷದ ಅನುಭವ ಹೇಳ್ಬೋದಾ ಸರ್?
ಅದನ್ನು ಆ ವೇಷದ ಅನುಭವ, ನಾನು ಮಧುಮಾಂಸವನ್ನು ತಿಂದು ಆ ವೇಷ ಮಾಡುವುದಿಲ್ಲ. ಆ ದಿವಸ ಗೊತ್ತು, ಆಕಸ್ಮಿಕವಾಗಿ ಪ್ರಸಂಗ ಬಂದದ್ದಿದ್ದರೆ ಮಾಡುವುದಿಲ್ಲ, ಆ ವೇಷ ನಾನು ಮಾಡಲಿಕ್ಕೆ ಮನಸ್ಸು ಒಪ್ಪುವುದಿಲ್ಲ. ನಾನು ಆ ದಿವಸ ದಯವಿಟ್ಟು ನನಗೆ ಗಂಜಿ ಉಪ್ಪಿನಕಾಯಿ ಮಾತ್ರ ಹಾಕಿ ಅಂತ ಹೇಳುವ ಬಿಟ್ಟರೆ ಬೇರೆ ಪದಾರ್ಥದ ಆಸೆ ಇದ್ದವಲ್ಲ. ಏನು ನಾವು ಮಧುಮಾಂಸ ತಿನ್ನುವವರು ಆ ದಿವಸದ ಮಟ್ಟಿಗೆ ಕ್ಷೇತ್ರ ಮಹಾತ್ಮೆಯ ದಿವಸ ಆ ಒಂದು ವೇಷಕ್ಕಾಗಿ ನಾನು ತಿನ್ನೋದಿಲ್ಲ
ಈಗ ಸತತವಾಗಿ ನಾಲ್ಕು ತಿಂಗಳು ಕ್ಷೇತ್ರ ಮಹಾತ್ಮೆ ಆದರೆ ನಾಲ್ಕು ತಿಂಗಳು ತಿಂತಿದ್ದೀರಿ.
ತಿನ್ನೋದಿಲ್ಲ ತಿನ್ನೋದಿಲ್ಲ. ಈಗ ಕಂಟಿನ್ಯೂ ಆರು ವಾರದಲ್ಲಿ ಒಂದು ಐದು ದಿವಸ, ನಾಲ್ಕು ದಿವಸ, ಮೂರು ದಿವಸ ಹೀಗೆ ಬರ್ತದಲ್ಲ, ನಾನು ತಿನ್ನೋದಿಲ್ಲ, ತಿಂದು ಆ ವೇಷ ಮಾಡೋದಿಲ್ಲ. ಆಕಸ್ಮಿಕವಾಗಿ ನಮಗೆ ಗೊತ್ತಿಲ್ಲದೆ ಪ್ರಸಂಗ ಬಂದದ್ದಿದ್ದರೆ ನಾನಲ್ಲಿ ವಾಟ್ ಮತ್ತೊಬ್ಬರು ಕಲಾವಿದ ಸಹ ಕಲಾವಿದರು ಇದ್ದಾರೆ, ವಾಟರ್ ರವಿ ಶೆಟ್ಟಿ ಅವ್ರ ಹತ್ರ ನೀವು ಮಾಡ್ತೀರಾ ಮಾರ್ರೆ ಕೇಳುವುದುಂಟು.
ಇಲ್ಲದಿದ್ದರೆ ಪ್ರಸಂಗ ನಾನು ಮನೆಗೆ ಬಂದ ಮೇಲೆ ಇವತ್ತು ನಮ್ಮಲ್ಲಿ ಪ್ರಸಂಗ ನಿರ್ಣಯವಾಗಿರುವುದಿಲ್ಲ, ಮ್ಯಾನೇಜರಿಗೆ ಫೋನ್ ಮಾಡಿ ಕೇಳ್ತೇನೆ, ಇವತ್ತೆಂಥದ್ದು ಕ್ಷೇತ್ರ ಮಹಾತ್ಮೆ ಏನು ಉಂಟಾ ಮಾರ್ರೆ ಕೇಳಿಕೊಂಡು, ಇಲ್ಲ ಅಂತಾದರೆ ತಿಂತಿದ್ದೆ.
ಏನೋ ಆಶ್ಚರ್ಯವಿದು! ಆಕೆಯ ಕಾಡಿನ ತನ್ಮಧ್ಯದಲ್ಲಿ ನನ್ನ ಸದ್ಭಕ್ತಳಾದಂತಹ ಕಲ್ಲಾಂಬಿಕೆಯ ಮೇಲೆ ಕಳ್ಳರುದ್ರನೊಬ್ಬ ಅನ್ಯಾಯವಾಗಿ ಶೀಲಹರಣಗೈಯುವಲ್ಲಿ ಮುಂದಾಗುತ್ತಿದ್ದಾನೆ. ಆತ ಮಾಡುತ್ತಿರುವಂತಹ ದುಷ್ಕೃತ್ಯವನ್ನ ಎಣಿಸಿ ನೋಡುವ.
ಸರ್, ಬ್ರಹ್ಮಲಿಂಗನ ವೇಷ ಮಾಡುವಾಗ ಏನಾದರೂ ಅನುಭವಗಳಾದ್ದುಂಟಾ ಸರ್ ಹಿಂಗೆ? ಅಂದರೆ ದೈವ ಹೀಗೆ ಬರುವಂಥದ್ದು ಅಂತ ಇಲ್ಲ?
ಅದೆಲ್ಲ ಇಲ್ಲ, ಅದೆಲ್ಲ ಇಲ್ಲ, ಅದೆಂಥದ್ದಿಲ್ಲ, ಅದೆಲ್ಲ ಸುಮ್ಮನೆ.
ಹ್ಞೂ ಹ್ಞೂ
ಆದರೆ ಆ ವೇಷದ ಬಗ್ಗೆ ನಮಗೆ ಅಭಿರುಚಿ ಮತ್ತು ಒಂದು ಭಕ್ತಿ ಹೆಚ್ಚಾಗುವುದಕ್ಕೆ, ದೇವರ ಮೇಲೆ ಭಕ್ತಿ ಹೆಚ್ಚಾಗುವುದಕ್ಕೆ ಅದೊಂದು ಕಾರಣ ಅಂತ ಹೇಳ್ಬೋದು, ಆ ವೇಷವು ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ಕಮಲಭೂಪ, ಇನ್ನು ಯಾವುದು ಗಾಂಧಾರಿ ಪ್ರಸಂಗದಲ್ಲಿ ಒಂದು ಶಕುನಿ, ಅದು ನನಗೆ ಹೆಸ ಹೆಸರು ತಂದುಕೊಟ್ಟ ವೇಷ ಶಕುನಿ, ಎಮ್ ಎಂ ಹೆಗಡೆಯವರ ಯಜಮಾನಿಕೆಯಲ್ಲಿ ಆದದ್ದು. ನಾನು ಮಡಮಕ್ಕಿಯವರು ಅಂತ ಮಾರಣಕಟ್ಟೆ ಮೇಳದಲ್ಲಿ ಎಲ್ಲರ ಹತ್ರ ಗುರುತಿಸಿಕೊಂಡದಿದ್ದರೆ ಆ ಶಕುನಿಯ ಪಾತ್ರದಿಂದ. ಮತ್ತೊಂದು ಕೆ ಕೆ ನಂದಿನಿಯಲ್ಲಿ ಒಂದು ಪರಶುರಾಮ ಮಾಡ್ತಾಯಿದ್ದೆ, ಅದನ್ನು ತುಂಬ ಜನ ಮೆಚ್ಚಿದ್ದಾರೆ. ಭೀಷ್ಮ ವಿಜಯದ ಪರಶುರಾಮ, ಇದೆಲ್ಲ ನನಗೆ ತುಂಬ ಮನಸ್ಸಿಗೆ ತುಂಬ ನೆನಪಾಗುವುದಿಲ್ಲ ಈಗ ಕೆಲವೆಲ್ಲ. ಆದರೂ ನನಗೆ ಕೊಟ್ಟ ವೇಷವನ್ನು ನಾನು ಅದು ಗೊತ್ತಿಲ್ಲದೇ ಇದ್ದರೆ ಹಿರಿಯ ಕಲಾವಿದರು ಅಥವಾ ಸ್ವಲ್ಪ ಸ್ಥಾನದ ಕಲಾವಿದರ ಹತ್ರ ಕೇಳಿ, ನನಗೆ ವಯಸ್ಸಿನಲ್ಲಿ ಕಿರಿಯವರು ಸ್ಥಾನದಲ್ಲಿ ಮೇಲೆ ಇದ್ದ ಕಲಾವಿದರ ಹತ್ರ ಕೇಳಿಕೊಂಡು ಮಾಡಿದ್ದುಂಟು. ಈಗ ಹೆಣ್ಣವೈ ಸಂಜೀವ್ ಶೆಟ್ಟರು ನಮ್ಮ ಆತ್ಮೀಯರು, ಅವ್ರ ಹತ್ರ ಕೇಳ್ತೇನೆ, ಸರ್ ಇದು ಹೇಗೆ, ಅದು ಎಂಥದ್ದು ಮಾರ್ರೆ, ಕೇಳಿಕೊಂಡು ಮಾಡುವುದುಂಟು. ಬೇರೆಯವ್ರ ಹತ್ರ ಎಲ್ಲ ಕೇಳ್ಕೊ ಹೋಗ್ತೇನೆ ಅಂತಲ್ಲ, ಮೊದಲು ಮೊಳಲಿ ಹಿರಿನಾಯಕರು ಅವ್ರ ಹತ್ರ ಎಲ್ಲ ಕೇಳ್ತಿದ್ದೆ. ಆರೇಳು ಸಂಜೀವ್ ಶೆಟ್ಟರು ಇದ್ದಾರೆ, ಅವರು ಸ್ವಲ್ಪ ಅನುಭವಿ, ಅವ್ರ ಹತ್ರ ಕೇಳಿ ಮಾಡಿದ್ದುಂಟು.
ಸರ್, ಕಲಾವಿದರ ಕಲಾವಿದರ
ಹಂಚಿಕೊಳ್ತೇವೆ. ವೇಷ ಮಾಡುವಾಗ ತರ್ಕಿಸಿ ಚರ್ಚಿಸಿ, ಗೊತ್ತಿಲ್ಲದ ವೇಷ ಬಂದಾಗ ತರ್ಕಿಸಿ ಚರ್ಚಿಸಿ ಅದನ್ನು ಸಿದ್ಧವಾಗಿಯೇ ಮತ್ತೆ ರಂಗಕ್ಕೆ ಹೋಗುವುದು.
ಹಾಂ ಸರ್, ಕಲಾವಿದರ ಒಡನಾಟ ಅಂದರೆ ನೆನಪು ಮಾಡ್ಕೊಳ್ಳಿದ್ರೆ ಎಲ್ಲರನ್ನೂ ನೆನಪು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹಾಂ,
ನಿಮಗೆ ಒಡನಾಟದಲ್ಲಿ ನೆನಪು ಆಗುವಂಥ ಕಲಾವಿದರು ಯಾರು ಈ ಇಪ್ಪತ್ತೊಂಬತ್ತು ವರ್ಷ ಅಥವಾ ಮೂವತ್ತು ಎಷ್ಟು ವರ್ಷ ಇದೆ?
ನಾನು ಯಕ್ಷಗಾನದಲ್ಲಿ ಮೊದಲು ನಾನು ತೆಂಕುತಿಟ್ಟಿನ ಯಕ್ಷಗಾನವನ್ನು ಭಾಳ ಮೊದಲು ಪ್ರೀತಿಸಿದವ. ಅಲ್ಲಿ ಪುತ್ತೂರು ನಾರಾಯಣ ಹೆಗಡೆ, ಬೋಳಾರ್ ನಾರಾಯಣ ಶೆಟ್ಟಿ, ಮೂಡಬಿದ್ರಿ ಮಾಧವರೈಗಳು, ಅರುವ ಕೊರಗಪ್ಪ ಶೆಟ್ಟಿ, ಕೊಳ್ಳಿ ರಾಮಚಂದ್ರ ಶಾನುಭಾಗರು, ಮತ್ತು ಕುಂಬ್ಳೆ ಸುಂದರರಾಯರು, ಇವರನ್ನೆಲ್ಲ ತುಂಬ ಮೆಚ್ಚಿದವ ನಾನು ಆ ಕಾಲದಲ್ಲಿ. ಅರುವ ಕೊರಗಪ್ಪ ಶೆಟ್ಟರು, ಮಿಜಾರಣ್ಣಪ್ಪ ಹಾಸ್ಯದಲ್ಲಿ, ಶ್ರೀವೇಷದಲ್ಲಿ ಕೊಕ್ಕಡ ಈಶ್ವರ ಭಟ್ರನ್ನು ತುಂಬ ಮೆಚ್ಚಿದವ, ಮತ್ತು ಕೊಳ್ಳಿಯೂರವರು. ಬಡಗಿನಲ್ಲಿ ಅರಾಟೆ ಮಂಜಣ್ಣ ಆಗ ಆಗಿನ ಕಾಲದಲ್ಲಿ ಕೋಟ ವೈಕುಂಠರು, ಮತ್ತು ಎಮ್ ಎ ನಾಯಕರು, ನೀಲಾವರ ಮಾಬಲ್ ಶೆಟ್ಟರಂತೂ ಶ್ರೀವೇಶ ದೇವಿ ಪಾತ್ರವನ್ನು ಮೆಚ್ಚಿದವ. ಈಗ ವಾಸ್ತವವಾಗಿ ನಮ್ಮ ಬಡಗು ತಿಟ್ಟಿನಲ್ಲಿ ನನಗೆ ಮೆಚ್ಚುಗೆಯಾದ ಕಲಾವಿದರು ಹೆನ್ನಬೈಲು ಸಂಜೀವ್ ಶೆಟ್ಟರು ಶ್ರೀವೇಷದಲ್ಲಿ. ನಾನು ಆತ್ಮೀಯವಾಗಿ ತುಂಬ ನಾನು ಅವರು ಆತ್ಮೀಯರು, ಅದಕ್ಕಿಂತ ನಾನು ಅವರ ಅಭಿಮಾನಿ ಅಂತ ಹೇಳಿದ್ದಕ್ಕೆ ಸಂತೋಷ ಆಗ್ತದೆ. ಸಹ ಕಲಾವಿದರು ಮತ್ತು ಅರೆಹೊಳೆ ಸಂಜೀವ್ ಶೆಟ್ಟರು, ಮತ್ತು ನಾನು ಭಾರಿ ಪ್ರೀತಿಸುವುದು, ಕಲಾವಿದನಾಗಿ ಪ್ರೀತಿಸುವುದು ಐರ್ಬೈಲ್ ಆನಂದ್ ಶೆಟ್ಟರನ್ನ. ಅವರ ಆ ವೇಷದ ಬಗ್ಗೆ ನನಗೆ ತುಂಬ ತುಂಬ ಅಂದರೆ ತುಂಬ ಆಕರ್ಷಿತನಾದವ ಅವರ ವೇಷದ ಬಗ್ಗೆ. ಎಲ್ಲ ಅವರ ಪಾತ್ರ ಯಾವುದೇ ಪಾತ್ರ ಮಾಡಲಿ ಆ ಪಾತ್ರಕ್ಕೊಂದು ಆಕಾರವನ್ನು ಕೊಟ್ಟು ಪೂರ್ವ ಸಿದ್ಧತೆಯಿಂದಲೇ ರಂಗಪ್ರವೇಶ ಮಾಡುವಂಥ ಒಬ್ಬ ಅಗ್ರಮಾನ್ಯ ಕಲಾವಿದ ನಾವು ತುಂಬ ಮನಸ್ಸಿನಿಂದ ಹೇಳಿಕೊಳ್ಬೋದು. ಮತ್ತು ಮತ್ತೆ ಯಾರು ಮತ್ತೆಲ್ಲ ಇದ್ದಾರೆ ಮಾರ್ರೆ, ಎಲ್ಲ ನೆನಪಾಗೋದಿಲ್ಲ ಕೆಲವೆಲ್ಲ.
ಸರ್, ಈಗ ಇಷ್ಟು ಸುದೀರ್ಘವಾಗಿ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಮಾರಣಕಟ್ಟೆ ಮೇಳದಲ್ಲಿದ್ದೀರಿ.
ಹೌದು, ಇಪ್ಪತ್ತೊಂಬತ್ತು ವರ್ಷ ತಿರುಗಾಟ ಆಯಿತು.
ಮುಂದಿನ ಯೋಚನೆಗಳು ಮತ್ತೆ ಯೋಜನೆಗಳು ಏನಿದಾವೆ ಸರ್?
ಈ ಮುಂದಿನ ಯೋಚನೆ ಆಗಬೇಕಿದ್ರೆ ಹಿಂದಾದ ಯೋಚನೆ ಉಂಟಲ್ಲ, ಅದು ಇಪ್ಪತ್ತೊಂಬತ್ತು ವರ್ಷ ಆಯಿತು. ಯಾವುದೋ ಒಂದು ಮನಸ್ಸಿಗೆ ನೋವಾಗಿ ಯಕ್ಷಗಾನ ಬೇಡ, ಮಕ್ಕಳು ಎಲ್ಲ ಹೇಳಿದರು ಬೇಡ ಇನ್ನು ಮುಕ್ತಾಯ ಮಾಡಿ ಅಪ್ಪಪ್ಪ ಸಾಕು, ಮುಕ್ತಾಯ ಮಾಡಬೇಕು ಅಂತ ಹೊರಟೆ. ನನ್ನ ಮಿತ್ರರೆಲ್ಲ ಹೇಳಿದರು ನೀವಾಗಿ ಅದನ್ನು ನಿಲ್ತೇನೆ ಮೇಳ ಬಿಡ್ತೇನೆ ಅಂತ ಹೇಳಬೇಡಿ ಅಂತ. ಆದರೂ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ದೇವರ ಹತ್ರ ಹೋಗಿ ಒಂದು ಮಂಗಳಾರತಿ ಕೊಟ್ಟು ಪ್ರಸಾದ, ಇಲ್ಲಿ ಒಂದು ಅದೊಂದು ಕ್ರಮ ಉಂಟು, ಶಿಷ್ಟಾಚಾರ. ತಮ್ಮದು ಏನಾದರೂ ಒಂದು ಕೆಲಸ ಆಗಬೇಕಾದ್ರೆ ದೇವರು ಪ್ರಸಾದವನ್ನು ನೋಡಿಯೇ ಮುಂದುವರಿಯೋದು ನಮ್ಮ ಮಾರಣಕಟ್ಟೆಯಲ್ಲಿ. ಅದೇ ಪ್ರಕಾರ ನಾನೊಂದು ಮಂಗಳಾರತಿ ಕೊಟ್ಟೆ, ಅದು ಪ್ರಸಾದ ಆಗಲಿಲ್ಲ. ಭಟ್ರ ಹತ್ರ ಹೇಳಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಮಾರ್ರೆ, ನಾನು ಈ ವರ್ಷ ಮುಕ್ತಾಯ ಮಾಡೋದು. ಅವರು ಪ್ರಾರ್ಥನೆ ಮಾಡಿಕೊಂಡ್ರು. ಯಾಕೆ ಶೆಟ್ರೆ ಏನು ನೋಡುವ ಅಂತ ಹೇಳಿದರು. ಆದರೂ ಪ್ರಾರ್ಥನೆ ಮಾಡಿಕೊಂಡ್ರು, ಆದರೂ ಪ್ರಸಾದ ಆಗಲಿಲ್ಲ. ಕಡೆಗೆ ಅದೂ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ. ಮತ್ತು ಯಕ್ಷಿ ದೇವರ ಹತ್ರ ದರ್ಶನದಲ್ಲಿ ಕೇಳಿದೆ, ಇಲ್ಲ ಹಾಗೆ ನೀನು ಬಿಡುವಾಗ ನಾನೇ ಹೇಳ್ತೇನೆ, ನಾನೇ ಬಿಡ್ತೇನೆ ಅಂತ ಮತ್ತೆ ಮುಂದುವರಿಸಿದೆ. ಮತ್ತು ನನಗೆ ಮೇಳದ ಪ್ರತಿನಿಧಿಗಳೆಲ್ಲ ಹೇಳಿದ್ರು ಇರಿ ನೋಡುವ ಅಂತ. ಆ ಭಾಗದಲ್ಲಿ ಇದ್ದೇನೆ. ಎಷ್ಟು ವರ್ಷ ಅಂತ ಗೊತ್ತಿಲ್ಲ. ಇನ್ನು ನಾನು ನಾನಾಗಿ ಬಿಡ್ತೇನೆ ಅಂತ ಹೇಳುವುದಿಲ್ಲ. ಮತ್ತು ನನಗೆ ಭಾಗವತರಾಗಿ ಕೋ ಇವರು ಯಾರು ಶಂಕರನಾರಾಯಣ ಸುರೇಶ್ ಶೆಟ್ಟರು ಹೇಳಿದರು, ನಿಮ್ಮ ತಲೆ ಹಾಳಾಗಿದೆ ಶೆಟ್ರೆ, ಮೇಳ ಬಿಡ್ತೇನೆ ಅಂತ ನೀವಾಗಿ ಹೇಳಲಿಕ್ಕೆ ಹೋಗಬೇಡಿ.
ದೇವರು ಎಲ್ಲಿಯೂ ಇದ್ದಾನೆ, ಎಲ್ಲರಿಗೂ ಇದ್ದಾನೆ. ಮೇಳ ನಾನಾಗಿ ಬಿಡ್ತೇನೆ ಅಂತ ನೀವು ಹೇಳಲಿಕ್ಕೆ ಹೋಗಬೇಡಿ, ಇಲ್ಲಿ ಎಲ್ಲಿವರೆಗೆ ಆಗ್ತದೆ ಅಲ್ಲಿವರೆಗೆ ಮಾಡ್ತೇನೆ ಅಂತ ಮನಸ್ಸಿನಿಂದ ನೀವು ಅಗ್ರಿಮೆಂಟ್ ಮಾಡಿ ಅಂತ ಹೇಳಿದರು. ಮತ್ತು ಅವರು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿದೆ.
ಹಾಗಾಗಿ ಈಗ ಮತ್ತೆ ಮುಂದೆ ಇದರಲ್ಲಿ ಮಾರಣಕಟ್ಟೆಯಲ್ಲೇ ಮುಂದುವರಿಬೇಕು ಅಂತ
ಅದು ಬೇರೆ ಮೇಳಕ್ಕೆ ಹೋಗುವುದಿಲ್ಲ ನಾನು, ಮುಕ್ತಾಯ ಇದೆ ಇದೇ ಮೇಳದಲ್ಲಿ.
ಇದೊಂದು ಪ್ರಶ್ನೆ ನನಗೆ ಹುಟ್ಟಿದೆ ಸರ್.
ಇನ್ ಇನ್ನು ಒಂದು ಉಂಟು, ನಾನು ಗೆಜ್ಜೆ ಕಟ್ಟಿದ್ದೊಂದು ಮಡಾಮಕ್ಕಿ ಮೇಳದಲ್ಲಿ. ಆದ್ದರಿಂದ ಒಂದು ವರ್ಷ ತಿರುಗಾಟ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಒಂದು ವರ್ಷ ತಿರುಗಾಟ ಮಾಡೋದಾದ್ರೆ ಇಲ್ಲೇ ಮಾಡ್ತೇನೆ. ಒಂದು ದಿನವಾದರೂ ಅಲ್ಲಿ ಒಂದು ಗೆಜ್ಜೆ ಕಟ್ಟಿ ಮುಕ್ತಾಯ ಮಾಡಬೇಕು ಅಂತ ಉಂಟು.
ಸರ್, ಇನ್ನೊಂದು, ಸುದೀರ್ಘವಾಗಿ ಇಷ್ಟು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಒಂದೇ ಮೇಳದಲ್ಲಿ ಇದ್ದೀರಿ.
ಹಾಂ,
ಯಾಕಂದರೆ ಸಹಜವಾಗಿ ಯಕ್ಷಗಾನ ಅಂದಮೇಲೆ ಕಲಾವಿದರಂದಮೇಲೆ ಒಂದು ಮೇಳದಿಂದ ಒಂದು ಇನ್ನೊಂದು ಮೇಳಕ್ಕೆ ಹೋಗ್ತಾರೆ, ಅದು ಅಗತ್ಯ ಬಿಡಿ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು,
ಅದು ಆ ಗುಟ್ಟು ಏನು ಸರ್, ಇಲ್ಲೇ ಇರಲಿಕ್ಕೆ ಇಪ್ಪತ್ತೊಂಬತ್ತು ವರ್ಷ ಸುದೀರ್ಘವಾಗಿ ಒಂದೇ ಮೇಳದಲ್ಲಿ ಇರಲಿಕ್ಕೆ ಆ ಕಾರಣ ಸರ್ ನಿಮಗೆ?
ಯಾವ ಹಾಂ, ದೇವರ ಅನುಗ್ರಹ, ದೇವರ ಅನುಗ್ರಹ. ಮತ್ತು ದೇವರು ನನ್ನ ಮನಸ್ಸನ್ನು ಚಂಚಲಿತ್ತು. ನಾನು ಭಾರಿ ಚಂಚಲ ಮನಸ್ಸಿನವ. ಈಗ ಇಲ್ಲಿದ್ದರೆ ಇನ್ನೊಂದು ಗಳಿಗೆ ಇಲ್ಲಿ ಎಲ್ಲಾದರೂ ಇರುವವ, ಕೂತಲ್ಲಿ ಕೂತ ಕುಳಿತುಕೊಳ್ಳುವವಲ್ಲ, ಮನೆಯಲ್ಲಾದರೂ ಅಷ್ಟೇ. ಆದರೆ ಇದು ದೇವರ ಅನುಗ್ರಹ ಮತ್ತು ದೇವರೇ ನನ್ನನ್ನು ಕಟ್ಟಿ ಹಾಕಿಕೊಂಡದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಿಡಲಿಕ್ಕೆ ಬೇರೆ ಹೋಗಲಿಕ್ಕೆ ನನಗೆ ಮನಸ್ಸೇ ಬರಲಿಲ್ಲ, ಮನಸ್ಸೇ ಬರಲಿಲ್ಲ ಬೇರೆ ಮೇಳಕ್ಕೆ ಹೋಗಬೇಕು. ಇರುವುದಾದರೆ ಇಲ್ಲೇ, ಇರುವುದಾದರೆ ಇಲ್ಲೇ, ಇರುವುದಾದರೂ ಇಲ್ಲೇ.
ಇದು ಕರೆ ಕರೆ ಇದ್ದರೂ ಕೂಡ
ಇದು ಕರೆ ಇತ್ತು ಮಂದರ್ತಿ ಮೇಳದಲ್ಲಿ ಒಂದು ನಾಲ್ಕು ವರ್ಷದ ಹಿಂದೆ ಮಂದರ್ತಿ ಮೇಳದಲ್ಲಿ ಮೇಳ ದೇವಸ್ಥಾನದ ವತಿಯವರೇ ಕರೆದದ್ದಲ್ಲ, ಅವರ ಮ್ಯಾನೇಜರ್ ಒಬ್ಬರು ಬಾಲಕೃಷ್ಣ ಶೆಟ್ಟರು ನನ್ನ ಆತ್ಮೀಯರಿದ್ದರು. ಅವರ ಮುಖೇನ ಅವ್ರು ಬಂದು ಕೇಳಿದರು, ಬರುವುದಾದರೆ ಬಾ ಮಾರಾಯ ಒಟ್ಟಿಗಿರುವ ಅಂತ. ಇಲ್ಲ, ನಾನು ಬರೋ ಇರುವುದಾದರೆ ಮನ್ ಮಾರಣಕಟ್ಟೆಯಲ್ಲಿ, ಬೇರೆ ಮೇಳಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದೆ. ಮತ್ತು ಮಡಾಮಕ್ಕಿ ಮೇಳದಲ್ಲಿ ಈಗ ಪ್ರತಿ ವರ್ಷ ಕೇಳಿದ್ದಾರೆ, ಮನಸ್ಸು ಮಾಡಲಿಲ್ಲ.
ಸರ್, ಯಕ್ಷಗಾನ ಈಗೀಗ ಕಾಲಮಿತಿ ಅತ್ತ ಸಾಗ್ತಾ ಇದೆ ಸರ್, ಕಾಲಮಿತಿ ಯಕ್ಷಗಾನವನ್ನು ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಈಗ ನಾನು ಕಾಲಮಿತಿಯ ಪ್ರಿಯನಲ್ಲ, ಆದರೆ ಕಾಲಕ್ಕೆ ಅನುಗುಣವಾಗಿ ಅಂತಾದರೆ ಕಾಲಮಿತಿ ಒಳ್ಳೆಯದೇ. ನೋಡಲಿಕ್ಕೆ ಪ್ರೇಕ್ಷಕ ವರ್ಗ ವರ್ಗದವರ ಕೊರತೆ ತುಂಬ ಇರುವುದರಿಂದ ಕಾಲಮಿತಿಯ ಆಟ ಆದರೆ ಪ್ರೇಕ್ಷಕರಿರ್ತಾರೆ. ಕಲಾವಿದನಿಗೆ ಕಾಲಮಿತಿ ಉತ್ತಮ ಅಲ್ಲ ಬದುಕಿಗೆ. ಅವನ ರಂಗದ ರಂಗದಲ್ಲಿ ಆಗುವಂತಹ ಅವನ ವೇಷದ ಆ ಇದಕ್ಕೆ ಕಾಲಮಿತಿ ಸೂಕ್ತ ಅಲ್ಲ. ಯಾಕೆ ಅಂತ ಹೇಳಿದರೆ, ಕಾಲಮಿತಿಯಲ್ಲಿ ಆರು ಪದ್ಯ ಇದ್ದರೆ ಒಂದು ವೇಷಕ್ಕೆ ಮೂರೇ ಪದ್ಯದಲ್ಲಿ ಮುಗಿಸಬೇಕಾಗ್ತದೆ. ಆ ಮೂರು ಪದ್ಯವನ್ನು ಬಿಡಲೇಬೇಕಾಗ್ತದೆ. ಆ ಮೂರು ಪದ್ಯವನ್ನು ಬಿಟ್ಟಾಗ ಕಲಾವಿದ ಕುಂಠಿತನಾಗ್ತಾನೆ, ವಿಷಯ ಅವನಲ್ಲಿ ಸ ವಿದ್ಯೆ ಸಂಗ್ರಹ ಆಗುವುದಿಲ್ಲ. ಆವಾಗ ಆ ವಿಷಯ ಗೊತ್ತಿಲ್ಲದೇ ಇದ್ದಾಗ ಅವ ಅಷ್ಟರಲ್ಲಿಯೇ ಉಳಿತಾನೆ ಬಿಟ್ಟರೆ ಅವ ಬೆಳೀಲಿಕ್ಕಾಗುವುದಿಲ್ಲ.
ನಾಳೆ ಎಲ್ಲಾದರೂ ರಾತ್ರಿ ಬೆಳಗ್ಗೆವರೆಗೆ ಆದಾಗ ಅವ ಅಷ್ಟೇ ವಿಷಯ
ಅಷ್ಟು ಆರು ಪದ್ಯವನ್ನು ಭಾಗವತರು ಬಳಸ್ತಾರೆ, ಆರು ಪದ್ಯದ ಅರ್ಥವನ್ನು ಹೇಳ್ತಾನೆ, ವಾಕ್ಚಾತುರ್ಯ ಅವನದ್ದು ಉತ್ತಮ ಆಗ್ತದೆ, ಅವೊಬ್ಬ ಪ್ರೌಢ ಕಲಾವಿದನಾಗ್ತಾನೆ.
ಮೇಧಾವಿತನ ಅವನಲ್ಲಿ ಚುರುಕುಗೊಳ್ಳುತ್ತದೆ. ಇದು ಹಾಗಲ್ಲ. ಕಾಲಮಿತಿ ಅಂತ ಹೇಳಿದರೆ ಆ ಕಾಲಕ್ಕೆ ಅನುಗುಣವಾಗಿ ಅವ ಕಲಾವಿದನಾಗಬೇಕು. ಕಲಾವಿದ ತನ್ನ ಕಾರ್ಯ ಕ್ರಿಯೆಯನ್ನು ಕರ್ತವ್ಯವನ್ನು ಮಾಡಬೇಕು. ಆ ಕರ್ತವ್ಯವನ್ನು ಮಾಡುವಾಗ ಆ ಕಲೆ ಈ ಪ್ರಸಂಗದಲ್ಲಿದ್ದಂಥ ಎಲ್ಲ ಪದ್ಯಗಳು ಬರುವುದಿಲ್ಲ. ಇದರಿಂದ ಕಲೆಗೆ ಕುಂಠಿತವೇ ಬಿಟ್ಟರೆ ಕಾಲಮಿತಿಯಿಂದ ವೃದ್ಧಿ ಅಲ್ಲ. ಆದರೆ ಈಗ ಕಾಲಮಿತಿ ಅಲ್ಲದೇ ಇದ್ದರೆ ಪ್ರೇಕ್ಷಕ ವರ್ಗದವರು ಇಲ್ಲದೇ ಇರುವುದರಿಂದ ಕಲಾವಿದನಿಗೆ ಪ್ರೋತ್ಸಾಹ ಮತ್ತು ಉತ್ಸಾಹ ಮತ್ತು ಪ್ರೋತ್ಸಾಹ ಸಿಗುವುದಿಲ್ಲ,
ಹಾಗಾಗಿ ಕಾಲಮಿತಿ ಹತ್ರ ಸಾಗಬೇಕಾಗಿದೆ.
ಅದು ಸಾಗಬಹುದು.
ಹೌದು,
ಈ ಹರಕೆ ಮೇಳದ ಆಟಗಳು ಕಾಲಮಿತಿಯನ್ನು ಇದು ಮಾಡೋದು ಅದು ಏನು ಅಷ್ಟು ಸಮಂಜಸವಾಗಿದೆ. ಬೆಳಕಿನ ಸೇವೆ ಎನ್ನುವಂಥ ಸೇವೆ, ಆ ಸೇವೆಗೆ ಅನುಗುಣವಾಗಿ ಅಂತ ಹೇಳಿದರೆ ಒಂದು ರಾತ್ರಿಯಿಂದ ಬೆಳಿಗ್ಗೆ ಸೂರ್ಯೋದಯ ಆಗುವ ಆಗುವವರೆಗೆ ಬೆಳಕು ಉರಿಬೇಕು ಎನ್ನುವಂತಹ ಮನು ಮನುಷ್ಯನ ಸಹ ಒಂದು ನಂಬಿಕೆ, ಅದು ಕುಂಠಿತ ಆಗ್ತದಲ್ಲ.
ಹಾಗಾಗಿ ಕಾಲಮಿತಿ ಹತ್ರ ಹೋಗದೇ ಇದ್ದರೆ ಒಳ್ಳೇದು ಅಂತ ನೀವು ಹೇಳುದು. ರಾತ್ರಿ ಬೆಳಿಗ್ಗೆವರೆಗೆ.
ಕಾಲಮಿತಿ, ಕಾಲಕ್ಕೆ ಕಾಲಮಿತಿ ಬೇಕು. ಈಗಿನ ಕಾಲಕ್ಕೆ ಕಲಾವಿದರಿಗೆ ಕಾಲಮಿತಿ ಉತ್ತಮ ಅಂತ ನಾನು ಹೇಳುವುದಿಲ್ಲ.
ಹೌದು ಸರ್, ಈಗಿನ ಯುವ ಪೀಳಿಗೆಗೆ, ಇಂದಿನ ಯುವ ಪೀಳಿಗೆಗೆ ಒಬ್ಬ ಕಲಾವಿದರಾಗಿ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹಾಂ, ಕಲಾವಿದ ಯುವ ಪೀಳಿಗೆಗೆ ಕಲಾವಿದರಿಗೆ ಹೇಳಲಿಕ್ಕೆ ತಲೆಬಿಸಿ ಆಗ್ತದೆ ಮಾರ್ರೆ, ಭಾಳ ಬೇಸರ ಆಗ್ತದೆ. ಅವ ನಾನು ಆಗ ಹೇಳಿದ್ನಲ್ಲ, ಏಳುವರೆ ಒಳಗೆ ಊಟ ಮಾಡಿಕೊಂಡು ಗೆಜ್ಜೆ ಕಟ್ಕೊಂಡು ಚೌಕಿಯಲ್ಲಿ ಕೂತ್ಕೊಳ್ಬೇಕು. ಈಗ ಕಲಾವಿದ ಮನೇಲಿ ಇದ್ಕೊಂಡು, ಓಯ್ ಮ್ಯಾನೇಜರ್ರೇ ಎಂಥ ಪ್ರಸಂಗ, ಇಂಥ ಪ್ರಸಂಗ, ನಂದೆಂಥ ವೇಷ, ಇಂಥ ವೇಷ, ಆ ವೇಷಕ್ಕೆ ಸರಿಯಾಗಿ ನಂಗೆ ಬಂದು ಮುಟ್ಲಿಕ್ಕೆ ಆಗೋದಿಲ್ಲ, ನನಗೆ ಬೇರೆ ಏನಾದರೂ ಹಾಕಿ, ಅಂತಹ ಕಾಲ ಬಂದಿದೆ. ಆ ಆದ್ದರಿಂದ ಆ ಕಲಾವಿದ ಮೇಲೆ ಬೀಳುವುದಿಲ್ಲ, ಅವ ಅಷ್ಟರಲ್ಲೇ ಇರಬೇಕಾಗ್ತದೆ. ಒತ್ತಡಗಳಿರ್ಬೋದು, ಕಲಾವಿದನಿಗೆ ಒತ್ತಡಗಳಿರ್ತದೆ, ಸಮಸ್ಯೆಗಳಿರ್ತದೆ, ಸಂದಿಗ್ಧತೆ ಇರ್ತದೆ, ಅದಲ್ಲ ಅಂತಲ್ಲ. ಆದರೆ ಕಲಾವಿದ ಇದಕ್ಕೆ ಬಂದ ಮೇಲೆ ಅದಕ್ಕೆ ಸರಿಯಾಗಿ ಆ ಸಮಯ ಪ್ರಜ್ಞೆಗೆ, ಸಮಯಕ್ಕೆ ಸರಿಯಾಗಿ ಅವನ ಕರ್ತವ್ಯವನ್ನು ಪಾಲಿಸುವುದಕ್ಕೆ ಅವ ಬರಲೇಬೇಕು. ಮನೇಲಿ ಇದ್ಕೊಂಡು ನಂದೆಂಥ ವೇಷ ಕೇಳಿದರೆ ಅಂತ ಹೇಳಬೇಕು. ಆದ್ದರಿಂದ ಯುವ ಕಲಾವಿದರು ಕಲಾವಿದರಾಗಿಯೇ ಮುಂದುವರಿಯುವವರು ಇದ್ದರೆ, ಬಿಡುವವರಿಗೆ ಅಂತ ಹೇಳಲಿಕ್ಕಾಗುವುದಿಲ್ಲ, ಬೇಡ. ಕಲಾವಿದನಾಗಿಯೇ ನಾನು ಇದರ ಇದೇ ನನ್ನ ಬದುಕು ಅಂತ, ಇದೇ ನನ್ನ ಉಸಿರು, ಇದೇ ನನ್ನ ಬದುಕು ಅಂತ ಹೇಳಿ ಭಾವಿಸಿ ಕಲಾವಿದನಾಗಿ ಬೆಳೆಯುವವನಿದ್ದರೆ ಅವ ಕ್ಲಪ್ತತೆಯನ್ನು ಕಾಪಾಡಿಕೊಳ್ಬೇಕು. ಕೇವಲ ರಂಗದಲ್ಲಿ ಅವನದ್ದಾದ ಪ್ರತಿಭೆ ತೋರಿಸಿದರೆ ಸಾಕಾಗುವುದಿಲ್ಲ. ಈಗಿನ ನಡತೆ, ನಡವಳಿಕೆ, ಅವನ ಲಕ್ಷಣಗಳು, ಅವನ ಗುಣಗಳು, ಅದನ್ನು ಜನರು ಶೋಧಿಸ್ತಾರೆ. ಬರೇ ಕಲಾವಿದರೊಬ್ಬ ಕಲಾವಿದನಾಗಿದ್ದಾನೆ ಎನ್ನುವುದರಲ್ಲಿ ಗುರುತಿಸುವುದಿಲ್ಲ. ಅವ ವ್ಯಕ್ತಿ ಹೇಗೆ, ಅವ ಹಾಕುವ ಬಟ್ಟೆ ಎಂಥದ್ದು, ಹೇಗುಂಟು, ಆ ಹಾಕಿದ ಬಟ್ಟೆಯಿಂದಲೂ ಇವ ಇಂಥವ ಅಂತ ತಿಳ್ಕೊಳ್ಳುವಂತಹ ಸಂದರ್ಭ ಇದೀಗ. ಆದ್ದರಿಂದ ಭಾರೀ ಜಾಗರೂಕತೆಯಿಂದ ಯಾವ ದುಶ್ಚಟಕ್ಕೂ ಬಲಿಯಾಗದೆ, ಹಾಗಂದು ಮನೋರಂಜನೆಗಾಗಿ ಮಾಡಬಾರ್ದು ಅಂತಲ್ಲ, ಅದನ್ನೇ ತಮ್ಮ ಆಹಾರವಾಗಿ, ಅದನ್ನೇ ತಮ್ಮ ಕಸುಬಾಗಿ, ಆಹಾರವೂ ಕಸುಬು ಅದೇ ಅಂತ ಭಾವಿಸಿ ಆ ದುಶ್ಚಟದ್ದೆಲ್ಲ ಸೇವನೆ ಮಾಡಿ, ಆಗಬಾರದೆಲ್ಲ ಆಗಿ, ಮಾಡಬಾರದೆಲ್ಲ ಮಾಡಿ ಏನೇನೋ ಆಗುವುದಕ್ಕಿಂತ ಅವು ಇದು ಬಿಡುವುದು ಒಳ್ಳೆಯದು ಕಲಾವಿದ. ಅದಕ್ಕೆ ಇದಕ್ಕೆ ಬಾರದಿರುವುದು ಒಳ್ಳೆಯದು. ಬೇರೆ ಉಪಕಸುಬುಂಟು. ಕಲೆ ಎನ್ನುವುದು ಭಾರಿ, ಕಲಾಮಾತೆ ದೊಡ್ಡವಳು, ಅವಳಿಗೆ ಅಪಚಾರ, ಕಲೆಗೆ ಅಪಚಾರ, ಕಲಾಮಾತೆಗೆ ಅಪಚಾರ, ಸಂಸ್ಥೆಗೆ ಅಪಚಾರ, ಮತ್ತೊಬ್ಬ ಕಲಾವಿದರಿಗೆ ಅಪಚಾರ, ಮತ್ತೊಬ್ಬ ಯಜಮಾನಿಗೆ ಅಪಚಾರ, ಮತ್ತೊಬ್ಬ ಪ್ರತಿನಿಧಿಗೆ ಅಪಚಾರ, ಕೊಟ್ಟು ಕೂಟದಲ್ಲಿರುವ ಸಂಸ್ಥೆಗೆ ಅಪಚಾರ. ಒಬ್ಬ ಮಾಡುವ ತಪ್ಪು, ಒಬ್ಬ ಮಾಡುವ ತಪ್ಪಿನಿಂದ ಆ ಸಂಸ್ಥೆಯ ಹೆಸರು, ಆ ಕಲೆಯ ಹೆಸರು, ಕಲಾವಿದರ ಹೆಸರು ಮತ್ತು ಕಲಾ ಮಾತೆಗೆ ಕೊಡುವ ಅಗೌರವ ಅಂತ ನಾನು ಹೇಳಿದೆ. ಆದ್ದರಿಂದ ಕಲಾವಿದರ ಜಾಗರೂಕತನಾಗಿ ಮುಂದೆ ಬರುವಂಥ ಕಲಾವಿದರು, ಯುವ ಕಲಾವಿದರು ಜಾಗರೂಕತೆಯಿಂದ ಹೆಜ್ಜೆ, ದಿಟ್ಟ ಹೆಜ್ಜೆಯನ್ನು ಭಾಳ ಗಟ್ಟಿಯಾಗಿ, ಭಾಳ ಜಾಗರೂಕತೆಯಿಂದ ಅವ ನಡೆಸ್ಕೊಂಡು ಹೋದರೆ ಅವೊಬ್ಬ ಕಲಾವಿದನಾಗಿರುವುದಕ್ಕೆ ಸಾಧ್ಯ. ಅವ ಉತ್ತಮ ಕಲಾವಿದನಾಗ್ತಾನೆ. ಕಲಾಮಾತೆಯ ಅನುಗ್ರಹ ಇರ್ತದೆ, ದೇವರ ಅನುಗ್ರಹ ಇರ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈ ಕಾರ್ಯಕ್ರಮ ನಮ್ಮ ಯಕ್ಷ ಸಂದರ್ಶನ ಈಗಾಗಲೇ ಐವತ್ತಕ್ಕೂ ಹೆಚ್ಚು ಸಂಚಿಕೆಗಳಾಗಿದೆ ಸರ್. ಈ ಕಾರ್ಯಕ್ರಮದ ಬಗ್ಗೆ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಹಾಂ, ಭಾಳ ಸಂತೋಷ ಆಗ್ತದೆ. ಭಾಳ ಸಂತೋಷ ಅಂತ ಹೇಳಿದರೆ ಇಂಥದ್ದೊಂದು ಕಾರ್ಯಕ್ರಮ ಇಷ್ಟು ಹೊತ್ತಿಗೆ ಇಲ್ಲಿ ಆಗ್ತದೆ ಅಂತ ನಾನು ಭಾವಿಸಿಕೊಂಡೇ ಇರಲಿಲ್ಲ. ಕನಸಿನಲ್ಲಿ ಎಣಿಸದೇ ಇದ್ದದ್ದು. ನಾನಾಗಲಿ ನನ್ನ ಮನೆಯವರಾಗಲಿ ಯಾರು ಇದಕ್ಕೆಲ್ಲ ಕಾರಣೀಕರ್ತರಾದಂತಹ ತಮಗೂ, ಇದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಆತ್ಮೀಯರಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು. ಈ ನಿಮ್ಮ ಚಾನಲು ಇನ್ನೂ ಹೆಚ್ಚು ಐವತ್ತೆರಡು ಕಾರ್ಯಕ್ರಮ ಅಲ್ಲ, ಐವತ್ತು ಸಾವಿರ ಕಾರ್ಯಕ್ರಮವಾಗುವ ಹಾಗೆ ದೇವರ ಶ್ರೀ ಬ್ರಹ್ಮಲಿಂಗೇಶ್ವರನ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನನಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಭಾಳ ಸಂತೋಷ ಸರ್. ಯಾಕಂದರೆ ತಮ್ಮ ಸಮಯವನ್ನು ನಮಗೆ ಕೊಟ್ಟು ಇಷ್ಟೊತ್ತು ತಮ್ಮ ಯಕ್ಷಗಾನದ ಬಗ್ಗೆ, ತಮ್ಮ ಯಕ್ಷಗಾನ ಜೀವನದ ಬಗ್ಗೆ ನಮ್ಮ ಹತ್ರ ಮಾತಾಡಿದ್ದೀರಿ. ತಮಗೆ ಹಾಗೆ ತಮ್ಮ ಕುಟುಂಬಕ್ಕೆ ದೇವರು ಒಳ್ಳೆಯದನ್ನು ಮಾಡಲಿ, ಹಾಗೆ ಇನ್ನಷ್ಟು ಕೀರ್ತಿ ಪ್ರಶಸ್ತಿ ಈ ಕ್ಷೇತ್ರದಲ್ಲಿ ತಮಗೆ ಲಭಿಸಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಮಾತಾಡೋದಕ್ಕಾಗಿ ತಮಗೆ ಅಂತಂತ ಧನ್ಯವಾದಗಳು ಸರ್.
ಧನ್ಯವಾದಗಳು, ನಮಸ್ಕಾರ.